ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡೋಕ್ಕೆ ಹೋಗ್ತಾ ಇದ್ದೀನಿ. ಮಾತಾಡೋಕ್ಕಿಂತ ಮೊದಲು ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಕೋರ್ಟಲ್ಲಿ ನಾವು ಮೆಮೊ ಫೈಲ್ ಮಾಡ್ತೀವಲ್ಲ, ಆ ಮೆಮೋನ ಯಾವ ಸಂದರ್ಭದಲ್ಲಿ ಯಾಕೆ ಫೈಲ್ ಮಾಡ್ತೀವಿ ಅಂತ ಹೇಳ್ತೀವಿ. ಭಾಳ ಸಣ್ಣ ವಿಷಯ, ಆದರೆ ಭಾಳ ಜನಕ್ಕೆ ಗೊತ್ತಿಲ್ಲ. ಆದ್ದರಿಂದ ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೇನೆ. ಈಗ ನಮ್ಮಲ್ಲಿ ಎಲ್ಲ ವಿಷಯಕ್ಕೂ ಅಪ್ಲಿಕೇಶನ್ ಹಾಕಬೇಕು, ಜೊತೆಗೆ ಅಫಿಡವಿಟ್ ಹಾಕಬೇಕು ಅಂತಿದೆ, ಕರೆಕ್ಟ್ ಕಾನೂನು ಅದು. ಆದರೆ ಭಾಳಷ್ಟು ಸಂದರ್ಭದಲ್ಲಿ ಚುಟುಕಾಗಿ ಏನೋ ಹೇಳಬೇಕಾಗತ್ತೆ ಕೋರ್ಟಿಗೆ, ಭಾಳ ಸಂಕ್ಷಿಪ್ತವಾಗಿ. ಅದೇನು ಅಪ್ಲಿಕೇಶನ್ ಅಲ್ಲ, ಕಾಸ್ ಟೈಟ್ಲು, ಯಾವ ಕೋರ್ಟು, ಯಾರು ಪಾರ್ಟಿಗಳು ಬರೆದು ಮೆಮೊ ಅಂತ ಹಾಕ್ತೀವಿ. ಅದನ್ನು ಕ್ರಮವಾಗಿ ದಾವಾ ಶುರುವಾದಾಗಿಂದ ಮುಗಿಯೋ ತನಕ ಏನೇನು ಸಂದರ್ಭ ಬರುತ್ತೆ, ಯಾವಾಗ ಯಾವಾಗ ಹಾಕ್ತೀವಿ ಅಂತ ಹೇಳ್ಬಿಡ್ತೀನಿ ನಾನು, ಆಯಿತಾ? ಈಗ ದಾವಾ ಹಾಕಿದ ತಕ್ಷಣ ಏನಾಗುತ್ತೆ, ಇಂಜೆಕ್ಷನ್ಗೆ ಹಾಕಿರ್ತೀರ ಅಥವಾ ಯಾವುದೋ ಎಂಟ್ರಿ ಮಾಡ್ರು ಮಧ್ಯಂತರ ಆಜ್ಞೆ, ಗೊತ್ತಾಯ್ತಾ? ಆವಾಗ ಇಂಜೆಕ್ಷನ್ ಆರ್ಡ್ರ್ ಕೊಡೋಕ್ಕಿಂತ ಮೊದಲು ಒಂದು ಸ್ಟೇಟಸ್ ಕೋ ಆರ್ಡರ್ ಮಾಡ್ತೀವಿ ಅಂತ ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಆವಾಗ ಸ್ಟಾ ಸ್ಟೇಟಸ್ ಕೋ ಆರ್ಡರ್ ಮಾಡ್ಬೋದು ಅಂತ ಬಾಯಲ್ಲಿ ಹೇಳ್ಬೋದು, ಅಥವಾ ಒಂದು ಮೆಮೊ ಹಾಕ್ಬೋದು. ಈಗ ಈ ಕೇಸಲ್ಲಿ ಅರ್ಜಿನ ಇಬ್ಬರು ಪಾರ್ಟಿಗಳ ವಾದವನ್ನು ಕೇಳಿ ಆರ್ಡರ್ ಮಾಡೋ ತನಕ ಸ್ಟೇಟಸ್ ಕೋ ಮಾಡ್ಬೋದು ಅಂತ ಸ್ಟೇಟಸ್ ಕೋ ಮಾಡ್ಬೋದು. ಇಲ್ಲ, ಈಗ ಸ್ಟೇಟಸ್ ಕೋ ಮಾಡಬೇಕಾದ್ರೆ ದಾವಾ ಆಸ್ತಿಯಲ್ಲಿ ಯಾವ ಪೊಸಿಷನ್ ಇದೆ, ಈಗ ಯಾರೋ ಬಿಲ್ಡಿಂಗ್ ಕಟ್ತಾ ಒಂದು ಫ್ಲೋರ್ ಕಟ್ಬಿಟ್ಟಿದ್ದಾರೆ ಅಂತಿರುತ್ತೆ, ಗೊತ್ತಾಯ್ತಾ? ಆಗ ದಾವಾ ಆಸ್ತಿಯಲ್ಲಿ ಏನು ಪೊಸಿಷನ್ ಇದೆ ಅಂತ ಗೊತ್ತಾಗಬೇಕು. ಆ ಅದರಿಂದ ಮುಂದಕ್ಕೆ ಮುಂದೆ ಯಾವುದೇ ಕನ್ಸ್ಟ್ರಕ್ಷನ್ ಆಗಬಾರ್ದು ಅಥವಾ ಮುಂದೆ ಕೆಲಸ ಆಗಬಾರ್ದು. ಸುಮ್ಮನೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಆವಾಗ ಒಂದು ಮೆಮೊ ಹಾಕಿಂತಾರೆ. ಆಗ ಮೆಮೊ ಏನು ಮಾಡಬೇಕಾಗತ್ತೆ, ದಾವಾ ಆಸ್ತಿಯಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದು ಪ್ರತಿವಾದಿಗಳು ಒಂದನೇ ಮಾಡಿ ಕಟ್ಟಿದ್ದಾರೆ, ಈ ಥರ ಪೊಸಿಷನ್ ಇದೆ, ಇಂತಿಂಥ ಕೆಲಸ ಆಗಿದೆ ಅಂತ ಹಾಕಿದರೆ ಕೋರ್ಟಿಗೆ ಅದು ದಾಖಲು, ಅದನ್ನು ನಂಬುತ್ತೆ ಕೋರ್ಟು. ಆ ಪ್ರಕಾರ ಮುಂದೆ ಅದ ನೀವು ಏನು ಮೆಮೋದಲ್ಲಿ ಹಾಕಿದರೆ ಅದಕ್ಕಿಂತ ಮುಂದಿನ ಸ್ಟೇಜಿಗೆ ಹೋದರೆ ಅದು ವೈಲೇಷನ್ ಅಂತ ಆಗುತ್ತೆ. ಈಗ ಕೆಲವು ಸಲ ಏನಾಗುತ್ತೆ, ಏನೋ ಒಂದು ಅಂಡರ್ಟೇಕಿಂಗ್ ಕೊಡಬೇಕು. ಈಗ ಇವ್ರು ಮಾರಕ್ಕೆ ಕೊಟ್ಟಿದ್ದಾರೆ ಸ್ವಾಮಿ ಆಸ್ತಿನ ನಿಲ್ಲಿಸಿ ಅಂತ ಅರ್ಜಿ ಹಾಕಿರ್ತೀವಿ. ಅವಾಗ ಏನು ಮಾಡ್ಬೋದು ಅವರು, ಬೇಕಾದ್ರೆ ಒಂದು ಅಂಡರ್ಟೇಕಿಂಗ್ ಕೊಡ್ತೀನಿ, ನಾವು ಮಾರೋ ಉದ್ದೇಶ ಇಲ್ಲ, ಮಾರೋ ಉದ್ದೇಶ ಇಲ್ಲದೆ ಹೋದರೆ ಉದ್ದೇಶ ಇಲ್ಲ ಅಂತ ಹೇಳ್ಬೋದು. ಅದಕ್ಕೆ ಮೆಮೊ ಆಫ್ ಅಂಡರ್ಟೇಕಿಂಗ್ ಅಂತ ಕೊಡ್ಬೋದು. ಅಂದರೆ ನಾವು ದಾವಾ ಆಸ್ತಿನ ಮಾರುವಂಥ ಉದ್ದೇಶ ಇಲ್ಲ, ಮಾರಿಲ್ಲ, ಮಾರೋದು ಇಲ್ಲ ಅಂತ ಅದು ಅಂಡರ್ಟೇಕಿಂಗು. ಅಥವಾ ಇನ್ನೇನೋ ಒಂದು ವಿಷಯ, ಅದನ್ನು ಕೋರ್ಟಿಗೆ ಒಂದು ವಾಗ್ದಾನ ಕೊಡ್ತಕ್ಕಂಥದ್ದು, ಅದನ್ನು ಕೋರ್ಟ್ ನಂಬುತ್ತೆ, ಮೆಮೊ ಹಾಕಿಂತಾರೆ. ಮೆಮೊ ಹಾಕಿದರೆ ಕೋರ್ಟ್ ನಂಬುತ್ತೆ, ಆ ಪ್ರಕಾರ ಅವ್ರು ನಡ್ಕೊಳ್ತಾರೆ ಅಂತ ಹೇಳಿ. ಮತ್ತು ಮೂರನೇದಾಗಿ ಇದು ಯಾವುದು ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ತೀರ, ಒಂದು ಐದಾರು ಜನ ಡಿಫೆಂಡೆಂಟ್ಸ್ ಇರ್ತಾರೆ, ಪ್ರತಿವಾದಿಗಳಿರ್ತಾರೆ. ಈ ಒಬ್ಬರು ಯಾರು ಮೊದಲನೇ ಪ್ರತಿವಾದಿನೋ, ಎರಡನೇವರು, ಐದನೇವರು, ಆರನೇವರು ಹಾಕ್ತಾರೆ. ಬಾಕಿಯವರೆಲ್ಲ ಅವ್ರ ಥರನೇ ಅದೇ ಥರದ ತಕರಾರು ಹೇಳೋಕ್ಕೆ ಒಪ್ಕೊಳ್ತಾರೆ. ಅವಾಗ ಏನು ಮಾಡ್ಬೋದು, ಮೊದಲು ಯಾರೋ ಒಬ್ರು ಹಾಕ್ಬಿಟ್ಟು ಇನ್ನೊಂದು ಅಡಾಪ್ಷನ್ ಮೆಮೊ ಅಂತ ಹಾಕ್ಬೋದು. ಏನಂದರೆ ಒಂದನೇ ಪ್ರತಿವಾದಿ ಹಾಕಿರ್ತಕ್ಕಂಥ ಏನು ರಿಟರ್ನ್ ಸ್ಟೇಟ್ಮೆಂಟ್ ಇದೆ ಅದನ್ನೇ ನಾವೆಲ್ಲ ಈ ಇಂಥ ನಂಬರ್ನ ಪ್ರತಿವಾದಿಗಳು ಅಡಾಪ್ಟ್ ಮಾಡ್ಕೊಳ್ತಾರೆ ಅಂತ ಹಾಕ್ಬಿಟ್ರೆ ಅವ್ರು ಹಾಕಿದ್ದೆ ಇವ್ರು ಹಾಕ್ದಂಗೆ ಆಗುತ್ತೆ ಅಂತ ಕೋರ್ಟ್ ತೀರ್ಮಾನ ಮಾಡುತ್ತೆ.
ಆಯಿತಾ? ಈಗ ಎವಿಡೆನ್ಸ್ ಟೈಮಿಗೆ ಹೋಗ್ತೀರಾ, ಎವಿಡೆನ್ಸು ಆಗಿರಲ್ಲ, ಆದರೆ ಆರ್ಗ್ಯುಮೆಂಟ್ ಸ್ಟೇಜ್ ಇರುತ್ತೆ, ಯಾವುದೋ I A ಮೇಲೆ ಆರ್ಗ್ಯುಮೆಂಟ್ ಇರುತ್ತೆ ಅಂತ ಇಟ್ಕೊಳ್ಳಿ, ಹೌದಾ? ಆರ್ಗ್ಯು ಆರ್ಗ್ಯುಮೆಂಟ್ ಇದ್ದಾಗ ಯಾವುದೋ ಒಂದು ಡಾಕ್ಯುಮೆಂಟ್ ಅರ್ಜೆಂಟಾಗಿ ಹಾಕಬೇಕಾಗತ್ತೆ. ಅದೇನು ಎವಿಡೆನ್ಸಲ್ಲಿ ಮಾರ್ಕ್ ಮಾಡೋವಂಥದ್ದಲ್ಲ, ತಕ್ಷಣಕ್ಕೆ ಏನೋ ಒಂದು ಹೇಳ್ತೀರಾ, ಅದೆಲ್ಲರಿ ಡಾಕ್ಯುಮೆಂಟ್ ಹಾಕಿಲ್ಲ ನೀವು, ಫೋಟೋ ಕಾಪಿನೂ ಹಾಕಿಲ್ಲ ಅಂತಾರೆ, ಜೆರಾಕ್ಸ್ ಕಾಪಿ ಹಾಕಿ ಅಂತಾರೆ. ಆವಾಗ ಒಂದು ಮೆಮೊ ಹಾಕಿ ಇಂಥ ಕಾಪಿನ ಈ ಮೂಲಕ ಹಾಜರು ಮಾಡ್ತೀನಿ ಅಂತ ಒಂದು ಮೆಮೊ ಮೂಲಕ ಹಾಕ್ಬೋದು, ಆಗ ತೊಗೊಳ್ತಾರೆ, ಆವಾಗ ಮೆಮೊ ಹಾಕ್ಬೋದು, ಆಯಿತಾ? ಅಥವಾ ಇನ್ನೇನೋ ವಿಷಯ ಕೋರ್ಟಿಗೆ ಹೇಳಬೇಕು, ಅದು ನಿಮ್ಮ ಬರವಣಿಗೆಲಿ ಇಲ್ಲಪ್ಪ, ಪ್ಲೀಡಿಂಗ್ಸಲ್ಲಿಲ್ಲ, ಒಕ್ಕಣೆಯಲ್ಲಿಲ್ಲ, ಅದನ್ನು ಹೇಳಿದರೆ ಆಯಿತು ಒಂದು ಮೆಮೊ ಹಾಕ್ಬಿಡಿ ಅಂತಾರೆ. ಯಾರೋ ಸತ್ತು ಹೋಗಿದ್ದಾರೆ ಪಾರ್ಟಿ ಡಿಫೆಂಡ್ಸು ಅಥವಾ ವಾದಿ ಪ್ರತಿವಾದಿ ಯಾರೋ ಸತ್ತು ಹೋಗಿದ್ದಾರೆ, ಸತ್ತೋಗಿರೋದು ರಿಪೋರ್ಟ್ ಮಾಡಬೇಕು, ಮೆಮೊ ಹಾಕ್ಬಿಡಿ ಅಂತಾರೆ. ಇಂಥ ಪ್ರತಿವಾದಿ ವಾದಿ ತೀರೋಗಿದ್ದಾರೆ ಅಂತ ಹಾಕಿದರೆ ಮೆಮೊ ಮೂಲಕ ಹಾಕ್ಬಿಡ್ಬೋದು. ಅಡ್ವೊಕೇಟ್ ಸೈನ್ ಮಾಡಿದ್ರೆ ಸಾಕು, ಪಾರ್ಟಿ ಏನು ಸೈನ್ ಬೇಕಾಗಿಲ್ಲ ಮೆಮೊಗಳಿಗೆ, ಹಾಕಿದ್ರೆ ಆಯಿತು. ಇನ್ನು ಹೀಗೆ ಹಲವಾರು ಸಂದರ್ಭಗಳು ಕೋರ್ಟ್ ಕೇಸ್ ನಡೆಸ್ತಾ ಬರ್ತವೆ, ಗೊತ್ತಾಯ್ತಾ? ಆಗ ಕೋರ್ಟು ಒಂದು ಮೆಮೊ ಹಾಕಿ ಅಂತ ಹೇಳ್ತಾರೆ, ಆಗ ಮೆಮೊ ಹಾಕ್ಬೋದು. ಮತ್ತು ಇನ್ನೊಂದು, ಈ ಕ್ರಿಮಿನಲ್ ಕೇಸಿಗೆ ಬರೋದಾದರೆ, ಸಿವಿಲ್ ಕೇಸ್ ಇನ್ನೂ ಇದೆ ಹೇಳ್ತೀನಿ. ಕ್ರಿಮಿನಲ್ ಕೇಸ್ ಏನಾಗುತ್ತೆ, ಈಗ ಆರೋಪಿ ಜೈಲಲ್ಲಿರ್ತಾರೆ, ಜುಡಿಷಿಯಲ್ ಕಸ್ಟಡಿ ಇರ್ತಾರೆ ಅಥವಾ ಪೊಲೀಸ್ ಕಸ್ಟಡಿ ಇರ್ತಾರೆ, ವಕಾಲತ್ತು ತಗೋ ಹಾಕೋದು ಭಾಳ ತಡವಾಗ್ಬೋದು. ಆದ್ದರಿಂದ ತಕ್ಷಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ಮೇಲೆ ಬೇಲ್ ಅಪ್ಲಿಕೇಶನ್ ಹಾಕಬೇಕು ಅಂತ ನೀವೇನು ಮಾಡ್ಬೋದು, ಲಾಯರು ಮೆಮೊ ಆಫ್ ಅಪಿಯರೆನ್ಸು, ನಾನು ಐ ನನಗೆ ಡ್ಯೂಲಿ ಇನ್ಸ್ಟ್ರಕ್ಟ್ ಯಾರು ಆರೋಪಿ ಇಂಥ ನಂಬರ್ನ ಆರೋಪಿ ನನಗೆ ಸೂಚನೆ ಕೊಟ್ಟಿದ್ದಾರೆ ಅಪಿಯರ್ ಆಗುವಂತ ಅಪಿಯರ್ ಆಗ್ತಾಯಿದ್ದೀನಿ ಅಂತ, ಅದಕ್ಕೆ ಮೆಮೊ ಆಫ್ ಅಪಿಯರೆನ್ಸ್ ಅಂತ ಕರಿತೀವಿ, ಅಪಿಯರೆನ್ಸ್ ಅಂತ ತೊಗೊಳ್ತಾರೆ, ಆಯಿತಾ? ಇದು ಮಾಮೂಲಿಯಾಗಿ ನಡೆಯುವಂಥ ಕೆಲಸ. ಆಮೇಲೆ ಅವ್ರು ಬಂದಮೇಲೆ ಒಂದು ವಕಾಲತ್ತು ಹಾಕ್ಬೋದು ತಂತ್ರದಲ್ಲಿ, ಅದೆಲ್ಲ ಸರ್ವೇಸಾಮಾನ್ಯವಾಗಿ ನಡೆಯುವಂಥ ಒಂದು ಪದ್ಧತಿ, ಕ್ರಮ ಮತ್ತು ಆಚರಣೆ. ಯಾವುದೋ ಎರಡು ಕೇಸ್ ಪೆಂಡಿಂಗ್ ಇರುತ್ತೆ ಕೋರ್ಟಲ್ಲಿ, ಒಂದೇ ವಿಷಯಕ್ಕೆ ಸಂಬಂಧಪಟ್ಟದ್ದು, ಒಂದೇ ಆಸ್ತಿಗೆ ಸಂಬಂಧಪಟ್ಟದ್ದು ಅಥವಾ ಇದೇ ಪಾರ್ಟಿಗಳಿಗೆ ಸಂಬಂಧಪಟ್ಟದ್ದು, ಕ್ಲಬ್ ಮಾಡಿ ಅಂತ ಕೇಳಬೇಕಾಗತ್ತೆ. ಅವಾಗ ಏನು ಮಾಡೋದು, ಮೆಮೊ ಹಾಕಿ ಅಂತ ಹೇಳ್ತಾರೆ. ಇಂಥ ನಂಬರ್ನ ಕೇಸು ಇಂಥ ನಂಬರ್ನ ಕೇಸು ಎರಡನ್ನೂ ಕ್ಲಬ್ ಮಾಡಿ ಒಟ್ಟಿಗೆ ಆರ್ಗ್ಯುಮೆಂಟ್ ಕೇಳ್ಬೋದು, ಎವಿಡೆನ್ಸ್ ಕೇಳ್ಬೋದು ಅಂತ ಹೇಳಿದರೆ ಒಂದು ಮೆಮೊ ಹಾಕಿ ಅಂತಾರೆ, ಮೆಮೊ ಹಾಕ್ಬೋದು, ಆಯಿತಾ? ಇಲ್ಲ ಕಾಮ್ ಇದು ಅಡ್ವೊಕೇಟ್ ರಿಟೈರ್ ಆಗಬೇಕಪ್ಪ, ರಿಟೈರ್ಮೆಂಟ್ ಮೆಮೊ, ನಾನು ಈ ಕೇಸಿನ ನಿವೃತ್ತಿ ಆಗ್ತಾಯಿದ್ದೀನಿ, ಅವರಿಗೆ ಕೊಟ್ಟಿದ್ದೀನಿ ಅಥವಾ ಅವರ ಸೈನು ಈ ಒಂದು ಮೆಮೋಗಿದೆ, ಆದ್ದರಿಂದ ನಾನು ರಿಟೈರ್ಮೆಂಟನ್ನು ತೊಗೋಬೋದು ಅಂದರೆ ಅದು ತೊಗೊಂಡು ಅದು ಅವರ ಕ್ಲೈಂಟಿಗೆ ಅಥವಾ ಕಕ್ಷಿದಾರರಿಗೆ ಗೊತ್ತಿದೆ ಅಂತಾರೆ ಅವ್ರ ಸೈನ್ ಇದ್ರಲ್ಲಿ, ಅಥವಾ ಕಕ್ಷಿದಾರರಿಗೆ ನೋಟಿಸ್ ಕೊಟ್ಟು ಅದು ಅಕ್ಲೈಂಟ್ ಬಂದಿದ್ದರೆ ಅದನ್ನ ಅಕ್ಸೆಪ್ಟ್ ಮಾಡುತ್ತೆ. ಅದು ಮೆಮೊ ಆಫ್ ರಿಟೈರ್ಮೆಂಟ್. ರಿಟೈರ್ಮೆಂಟ್ಗೂ ಮೆಮೋನೇ. ಎಲ್ಲ ಸಣ್ಣ ಸಣ್ಣ ವಿಷಯಗಳಿಗೂ ಅಂದರೆ ಮೆಮೋದಲ್ಲಿ ಏನಾಗುತ್ತೆ ಅಂದರೆ ತುಂಬ ಅಪ್ಲಿಕೇಶನ್ ಬರ್ದಂಗೆ ಹತ್ತು ಇಪ್ಪತ್ತು ವಾಕ್ಯಗಳನ್ನೆಲ್ಲ ಬರೀಬಾರ್ದು, ಒಂದು ಮೂ ಐ ಮೂರರಿಂದ ಐದು ಸೆಂಟೆನ್ಸ್ ಬರಿಬೋದು, ಹೇಳ್ಬೋದು. ಅಂದರೆ ಕೆಲವ್ರು ಏನು ಮಾಡ್ತಾರೆ, ತುಂಬ ಹೇಳೋದನ್ನೆಲ್ಲ ಮೆಮೋದಲ್ಲಿ ಹೇಳ್ತಾರೆ, ತಪ್ಪು, ಮೆಮೋದಲ್ಲಿ ಹೇಳಬಾರ್ದು, ಆ ಥರ ರೂಲ್ಸ್ ಏನಿಲ್ಲ. ಆದರೆ ಭಾಳ ಸಂಕ್ಷಿಪ್ತವಾಗಿ ಕೋರ್ಟಿಗೆ ಏನೋ ಒಂದು ಪ್ರಮುಖವಾದ ವಿಷಯನ ತಿಳಿಸ್ಬೇಕು ಅಥವಾ ದಾಖಲೆ ಹಾಕಬೇಕು ಅನ್ನೋದಿದ್ದರೆ ಅಷ್ಟನ್ನು ಮಾತ್ರ ಹೇಳಬೇಕಷ್ಟೇ, ಬಾಕಿ ಹೇಳೋ ಅವಶ್ಯಕತೆ ಇಲ್ಲ.
ಆಮೇಲೆ ಕೇಸನ್ನು ವಾಪಸ್ ತಗೊಳ್ತೀರಪ್ಪ, ಅವಾಗ ಏನು ಮಾಡಬೇಕು? ಮೆಮೊ ಹಾಕಬೇಕಾಗತ್ತೆ. ಈ ನನಗೆ ಪರ್ಮಿಷನ್ ಕೊಡಿ, ಕೇಸನ್ನು ವಿಡ್ರಾ ಮಾಡ್ತಾಯಿದ್ದೀನಿ ಅಂತ. ಒಂದು ವೇಳೆ ನೀವು ಪ ಈ ಕೇಸನ್ನು ವಾಪಸ್ ತೊಗೊಂಡು ಆ ಆ ಆ ಸ್ಥಳದಲ್ಲಿ ಬೇರೊಂದು ದಾವ ಹಾಕ್ತೀನಿ ಅಂದರೆ I may permitted to withdraw the case to file a new case on the same cause of action ಅಂತ ಅವಾಗ ಪರ್ಮಿಟ್ ಮಾಡ್ತಾರೆ. ಆಯಿತು, ವಿಡ್ರಾ ಮಾಡ್ಕೊಡಿ, ಏನು ತೊಂದರೆ ಇಲ್ಲ ಅಂತ ಆರ್ಡರ್ ಮಾಡ್ತಾರೆ. ಈ ಇಂಥ ಸಂದರ್ಭಗಳಲ್ಲಿ ನಾನು ಕೆಲವೇ ಕೆಲವೊಂದು ಉದಾಹರಿಸಿದ್ದೀನಿ. ಬೇಕಾದಷ್ಟು ಸಂದರ್ಭಗಳು ಸಿವಿಲ್ ಕೇಸ್ ನಡೆಸ್ತಾ ಅಥವಾ ಕ್ರಿಮಿನಲ್ ಕೇಸ್ ನಡೆಸ್ತಾ ಬರುತ್ತೆ, ಏನು ತೊಂದರೆ ಇಲ್ಲ. ಆಗ ನಾವು ಮೆಮೊ ಮೂಲಕನೇ ಹಾಕಿ ಕೋರ್ಟಿಗೆ ಏನು ಹೇಳಬೇಕೋ ಅದನ್ನು ಚುಟುಕಾಗಿ ಹೇಳ್ತೀವಿ. ಆ ಕಾರಣದಿಂದ ಮೆಮೊ ಹಾಕ್ತಕ್ಕಂಥ ಒಂದು ಪದ್ಧತಿ ಬಂದಿದೆ, ಆ ಕೋರ್ಟ್ಗಳು ಅನುಸರಿಸ್ತಾ ಬಂದಿದ್ದಾವೆ. ಆದರೆ ಎಲ್ಲೆಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಲ್ಲೆಲ್ಲ ಮೆಮೊ ಹಾಕೋಕೆ ಹೋದರೆ ಕೋರ್ಟು ಇಲ್ಲ ರೀ ಮೆಮೊ ಹಾಕಬೇಡಿ, ಅಪ್ಲಿಕೇಶನ್ ಹಾಕಿ ಅಂತಾರೆ. ಈಗ ಎವಿಡೆನ್ಸ್ ಆಗ್ತಾ ಇರುತ್ತೆ, ಯಾವುದೋ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ತೀರಾ, ಅವು ಮೆಮೊ ಹಾಕಿರ್ ತೊಗೊಳಲ್ಲ, ಅಪ್ಲಿಕೇಶನ್ ಹಾಕಬೇಕು. ಯಾಕೆ ಡಿಲೇ ಆಯಿತು, ಏನು ಸಮಾಚಾರ, ವಿಟ್ನೆಸ್ ಲಿಸ್ಟ್ ಹಾಕ್ತೀರಾ ಅಂತ ಇಟ್ಕೊಳ್ಳಿ. ಆವಾಗ ತಡವಾಗಿದ್ದರೆ ಎವಿಡೆನ್ಸ್ ಶುರು ಆಗಿಬಿಟ್ಟಿದ್ರೆ ಒಂದು ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾರೆ. ಆಗೆಲ್ಲ ಮೆಮೊಗೆ ಅವಕಾಶ ಕೊಡಲ್ಲ. ಎಲ್ಲೆಲ್ಲಿ ಸಮಯ ಮೀರಿಲ್ಲ, ಒಂದು ಸುಮ್ಮನೆ ಅದು ಆ ಸಂದರ್ಭಕ್ಕೆ ಏನನ್ನೋ ಹೇಳಬೇಕು, ಯಾವುದನ್ನೋ ಒಪ್ಕೋಬೇಕು ಅನ್ನೋದನ್ನು ನಾವು ಒಂದು ಮೆಮೊ ಮೂಲಕ ಹೇಳ್ತೀವಿ. ಇದು ಮೆಮೊ ಹಾಕುವುದರ ಹಿಂದಿನ ಉದ್ದೇಶ ಮತ್ತು ಕ್ರಮ ಪದ್ಧತಿ ಅನುಚಾನವಾಗಿ ಲಾಯರ್ಗಳು ಅನುಸರಿಸ್ಕೊಂಡು ಬಂದಂಥ ಮತ್ತು ಕೋರ್ಟ್ಗಳು ಅದನ್ನು ಅಕ್ಸೆಪ್ಟ್ ಮಾಡಿ ಅಲೋ ಮಾಡಿದಂಥ ಒಂದು ಉದಾಹರಣೆ ಮತ್ತು ಸಂದರ್ಭ. ಯಾವ ಸಂದರ್ಭಕ್ಕಾದರೂ ಏನನ್ನಾದರೆ ಹೇಳಬೇಕಾದ್ರೆ, ಏನಾದರೂ ಪ್ರೊಡ್ಯೂಸ್ ಮಾಡಬೇಕಾದ್ರೆ ನಾವು ಮೆಮೊ ಮೂಲಕ ಹೇಳ್ಬೋದು. ಸಪೋಸ್ ಹಿಂಗೆ ಎವಿಡೆನ್ಸ್ ನಡೀತಾ ಇದೆ, ಯಾವುದೋ ಒಂದು ಡಾಕ್ಯುಮೆಂಟ್ ಕೇಳ್ತಾರೆ, ಅಪ್ಲಿಕೇಶನ್ ಹಾಕ್ಕೊಡಿ ಅಂತ ಹೇಳ್ಬೋದು. ಇಲ್ಲ, ಇದು ನಾನು ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಸುಮ್ಮನೆ ತಮ್ಗೆ ತೋರಿಸೋದಕ್ಕೋಸ್ಕರ ಹಾಕ್ತಾ ಇದ್ದೀನಿ ನಿಮ್ಮ ಈ ಟೈಮ್ನಲ್ಲಿ ಅಂತ ಹೇಳ್ಬೇಕಾದ್ರೆ ಹಾಕ್ಬೋದು. ಅದಕ್ಕೇನು ಅದು ಹೆಚ್ಚಿನ ಇದೇನಿಲ್ಲ, ಇಂಪಾರ್ಟೆನ್ಸ್ ಏನು ಕೊಡಲ್ಲ. ಅದರಿಂದ ನೀವು ಮಾರ್ಕ್ ಮಾಡೋಕ್ಕೆ ಹೋಗ್ತಾ ಇಲ್ಲ ಅಂದರೆ ಬರೋದಿಲ್ಲ. ಮಾರ್ಕ್ ಮಾಡಬೇಕು ಎವಿಡೆನ್ಸಲ್ಲಿ ಸೀರಿಯಸ್ ಆಗಿ ಪ್ರೊಡ್ಯೂಸ್ ಮಾಡ್ತೀರಾ ಅಂದರೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆದ್ದರಿಂದ ಇಂಥ ಸಂದರ್ಭಗಳಲ್ಲಿ ಅಪಿಯರ್ ಆದಾಗ, ನೀವು ಕೋರ್ಟಿಗೆ ಬಂದಾಗ ವಾದಿ ಪರವಾಗಿ ಕೆಲವು ಸಂದರ್ಭಗಳು ಬರ್ತವೆ ಮೆಮೊ ಹಾಕೋದಕ್ಕೆ, ಮತ್ತು ಪ್ರತಿವಾದಿಯ ಪರವಾಗಿ ಅಪಿಯರ್ ಆದಾಗ ಪ್ರತಿವಾದಿಗಳ ಪರವಾಗಿ ಹಾಕ್ತಕ್ಕಂಥದ್ದು, ಮತ್ತು ಎವಿಡೆನ್ಸ್ ಟೈಮ್ನಲ್ಲಿ ವಾದಿ ಪರ ಪ್ರತಿವಾದಿ ಪರ ಏನನ್ನು ಹೇಳಬೇಕು ಅಂದಾಗ ಅಥವಾ ಇಂಟ್ರೀಮ್ ಆರ್ಡ್ರು ಮಧ್ಯಂತರ ಆಜ್ಞೆ ತಗೋಬೇಕಾದ್ರೆ ಬೇಕಾದಷ್ಟು ಸಂದರ್ಭಗಳು ಉದ್ಭವವಾಗ್ತವೆ. ಅವು ನಾವು ಮೆಮೊ ಹಾಕೋದಕ್ಕೆ ಒಂದು ಪ್ರೇರೇಪಣೆ ನೀಡ್ತವೆ, ನಾವು ಹಾಕಬೇಕಾಗತ್ತೆ, ಕೋರ್ಟ್ ಒಪ್ಕೊಳ್ಳುತ್ತೆ ಆ ಸಂದರ್ಭದಲ್ಲಿ. ಮತ್ತು ಆರ್ಗ್ಯುಮೆಂಟ್ ಟೈಮಲ್ಲೂ ಏನಾದ್ರು ಹೇಳ್ಬೋದು, ಅಥವಾ ಯಾವುದೋ ಒಂದು ಎರಡು ಡಿಶ್ ಆರ್ಗ್ಯುಮೆಂಟ್ ಆಗ್ತಾ ಇರುತ್ತೆ, ಯಾವುದೋ ಒಂದು ಡಿಸಿಷನ್ ಕೊಡಬೇಕು, ಸೈಟೇಷನ್ ಕೊಡಬೇಕು, ಅದು ಫೋಟೋ ಕಾಪಿ ತಂದಿರ್ತೀವಿ ನಾವು, ಸುಪ್ರೀಂ ಕೋರ್ಟ್ದು ಹೈಕೋರ್ಟ್ದು ಯಾವುದೋ ಒಂದು, ಅದು ಹಾಗೆ ಕೊಡೋಕ್ಕೆ ಬರಲ್ಲ, ಕೊಡಬಾರ್ದು, ಮೆಮೊ ಹಾಕಿ ಕೊಡಬೇಕು. ಈ ಎರಡು ಡಿಸಿಷನ್ನ ಈ ಕೇಸಲ್ಲಿ ನಾನು ಹಾಜರು ಮಾಡ್ತಾ ಇದ್ದ ಕಾಸ್ಟ್ ಟೈಟ್ಲ್ ಹಾಕ್ಬಿಟ್ಟು ಇಂದ ಕೋರ್ಟಲ್ಲಿ ಪ್ಲೇಂಟಿಫ್ ಯಾರು ಡಿಫೆಂಟ್ ಯಾರು ಹಾಕಿ ಮೆಮೊ ಅಂತ ಕೊಟ್ಟು ಎರಡು ಇದನ್ನು ಹಾಜರು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ಕೋರ್ಟ್ ತೊಗೊಳುತ್ತೆ. ಮೆಮೊ ಮೂಲಕ ಇವರು ಇಂಥದನ್ನ ಸೈಟೇಷನ್ ಕೊಟ್ಟಿದ್ದಾರೆ ಅಂತ ರೆಕಾರ್ಡಿಗೆ ತೊಗೊಳ್ತಾರೆ. ಇದು ಮೆಮೊ ಹಾಕುವುದರ ಉದ್ದೇಶ, ಕ್ರಮ, ಪರಿ ಮತ್ತು ಯಾಕೆ ಹಾಕ್ತಾರೆ, ಯಾಕೆ ಹಾಕ್ತಾ ಬಂದಿದ್ದಾರೆ, ಯಾಕೆ ಹಾಕ್ ಕೋರ್ಟ್ಗಳಲ್ಲಿ ಮೆಮೊ ಹಾಕ್ತಕ್ಕಂಥ ಸಂದರ್ಭ ಉದ್ಭವ ಆಗುತ್ತೆ, ಮೆಮೊ ಮೂಲಕ ಏನನ್ನು ಹೇಳ್ತಾರೆ ವಕೀಲರು ಅಥವಾ ಪಾರ್ಟಿಗಳು ಅನ್ನೋದರ ಒಂದು ಸಣ್ಣ ಸ್ಥೂಲವಾದ ಸಂಕ್ಷಿಪ್ತವಾದ ಪರಿಚಯ. ಇಷ್ಟು ಮಾತುಗಳನ್ನು ತಮ್ಗೆ ಹೇಳ್ತಾ ಈ ಒಂದು ಮಾಹಿತಿಯನ್ನು ತಮಗೆ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.